ಚಿನ್ನಾರಿ ಮುತ್ತ ಅನ್ನುವಂಥ ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ಒಂದು ದೊಡ್ಡ ಇತಿಹಾಸ ಬರೆದಿತ್ತು. ಈ ಸಿನಿಮಾದಿಂದ ವಿಜಯ ರಾಘವೇಂದ್ರ ಇಡೀ ಕರ್ನಾಟಕದಾದ್ಯಂತ ಚಿನ್ನಾರಿ ಮುತ್ತ ಅಂತಲೇ ಫೇಮಸ್ ಕೂಡ ಆದರು. ಈಗ ಆ ಚಿನ್ನಾರಿ ಮುತ್ತ ಸಿನಿಮಾದ ಹಿನ್ನೆಲೆಯಲ್ಲಿ genius mutta ಅನ್ನುವಂಥ ಒಂದು ಸಿನಿಮಾ ಬರ್ತಿದೆ. ಈ ಬಾರಿ genius mutta ಆಗಿದ್ದಂಥವ್ರು ಬಂಡೆ ಮಹಾಕಾಳಿ ಸ್ವಾಮಿ ತಾಯಿಯ ದೇವಸ್ಥಾನದ ಮಾಲೀಕರಾದಂತಹ ಲತಾ ಅವರ ಮಗ ಶ್ರೇಯಸ್ ಅವರು genius ಮುತ್ತಾಗಿ ಬರ್ತಾ ಇದ್ದಾರೆ. ನಮ್ಮ ಜೊತೆಗೆ ಮಾತಾಡೋಕೆ ಸಿಕ್ಕಿದ್ದಾರೆ, ಮಾತಾಡ್ತಾ ಹೋಗ್ತೀನಿ. ಹಾಯ್ ಶ್ರೇಯಸ್, ಕಂಗ್ರ್ಯಾಚುಲೇಷನ್. genius mutta ಅನ್ನೋದು ಸಿನಿಮಾ ಮಾಡಿದಿರಿ, ಬಾಲ್ನಟನಾಗಿ ಅಭಿನಯಿಸ್ತಾ ಇದ್ದೀರಿ. ಈ ಸಿನಿಮಾದಲ್ಲಿ ನೀವೇ ಕೂಡ ಹೀರೋ ಆಗಿ ಆ್ಯಕ್ಟ್ ಮಾಡ್ತಾ ಇದ್ದೀರಿ. ಎಷ್ಟು ಖುಷಿ ಅನಿಸ್ತಿದೆ?
Thank you, thank you so much ಅಣ್ಣ. ತುಂಬ ಖುಷಿ ಇದೆ, ಯಾಕಂದರೆ ಚಿಕ್ಕ ವಯಸ್ಸಿಂದ ತುಂಬ ಟ್ರೈ ಮಾಡಿದ್ದೆ ನಾನು. ಎಷ್ಟೊಂದು ಆಡಿಷನ್ಸ್ ಕೊಟ್ಟಿದ್ದೆ. ನನ್ನ ಮೂವಿ ಶೂಟ್ ಆಗ್ತಿತ್ತು, ರಿಲೀಸ್ ಆಗ್ತಿರ್ಲಿಲ್ಲ, ಮತ್ತು ಒಂದೊಂದು ಶೂಟ್ ಆದಮೇಲೆ ಚೇಂಜ್ ಆಗ್ತಿದ್ರು, ಆ ಥರ ಎಲ್ಲ ಆಗ್ತಿತ್ತು. ಸೊ ಎಷ್ಟೊಂದು ಆಡಿಷನ್ಸ್ ಕೊಟ್ಟಿದ್ದೆ, ಬಟ್ ಇಂಥ ಆಪರ್ಚುನಿಟಿ ಸಿಕ್ಕಿರಲಿಲ್ಲ. ಇದಕ್ಕೆ ಇಂಥ ಆಪರ್ಚುನಿಟಿಗೆ ನಮ್ಮ ಅಮ್ಮಗೆ thanks ಹೇಳಬೇಕು, ಮತ್ತು ನಾಗಿಣಿ ಮ್ಯಾಮ್ಗೆ thanks ಹೇಳಬೇಕು. ಯಾಕಂದರೆ ಅವರೇ ತುಂಬ ನನ್ನ ಮೇಲೆ ನಂಬಿಕೆ ಇಟ್ಟು ಸಿನಿಮಾನ ಮಾಡಿದ್ರು. ನಾಗಿಣಿ ಮ್ಯಾಮ್ ನಾನು ಏನೇ ತಪ್ಪು ಮಾಡಿದ್ರು ಕೋಪ ಮಾಡ್ಕೊಂಡಿರ ಮಗು ಥರ ಹೇಳಿ ನನ್ನ ತುಂಬ ತಿದ್ದಿದ್ರು. ಸೊ ಅದೆಲ್ಲ ತುಂಬ ಹೆಲ್ಪ್ ಆಯಿತು ನನ್ನ ಕೆರಿಯರ್ ತುಂಬ ಕೂಡ ತುಂಬ ಹೆಲ್ಪ್ ಆಗುತ್ತಿದೆಲ್ಲ.
genius mutta ಅಂತ ಹೇಳಿ ನಿನ್ನ ಸಿನಿಮಾದ ಟೈಟಲು, ಇದರಲ್ಲಿ ನೀನೇ ಹೀರೋ ಆಗಿ ಆ್ಯಕ್ಟ್ ಮಾಡ್ತಿದ್ದೀಯ. genius mutta ಅಂತ ಹೇಳೋಕ್ಕಿಂತ ಬಿಫೋರು ಚಿನ್ನಾರಿ ಮುತ್ತ ಸಿನಿಮಾ ನೆನಪಾಗುತ್ತೆ. ಆ ಸಿನಿಮಾ genius mutta ಅಂತ ಹೇಳಿದಾಗ ಚಿನ್ನಾರಿ ಮುತ್ತ ಸಿನಿಮಾ ಎಷ್ಟು ಸರಿ ನೋಡಿದ್ಯಾ?
ತುಂಬ ಸರಿ ನೋಡಿದ್ದೀನಿ, ಒಂದು 6 to 7 times ನೋಡಿದ್ದೀನಿ. ತುಂಬ ಇಷ್ಟ ಕೂಡ ಆ ಮೂವಿ. ಯಾರಿಗೆ ಇಷ್ಟ ಆಗಲ್ಲ? ಯಾಕಂದರೆ ಚಿಕ್ಕ ಹುಡುಗರು ನೋಡಿದಾಗೆಲ್ಲ ಇಷ್ಟ ಆಗುತ್ತೆ. ಯಾಕಂದರೆ ಅದೊಂಥರ ಇನ್ಸ್ಪೈರಿಂಗ್ ಮೂವಿ ಚಿಕ್ಕ ಮಕ್ಳಿಗೆಲ್ಲ. ಅದೇ ಥರ ಇದು ಒಂದು ಇನ್ಸ್ಪೈರಿಂಗ್ ಮೂವಿ ಆಗ್ಬೋದು ಅನ್ನೋದು ನನ್ನ ನಂಬಿಕೆ.
ಓಕೆ. ಚಿನ್ನಾರಿ ಮುತ್ತ ಸಿನಿಮಾದಲ್ಲಿ ವಿಜಯ ರಾಘವೇಂದ್ರ ಅವರು ಇದ್ದರು. ಈ ಸಿನಿಮಾದಲ್ಲಿ ಕೂಡ ಅವರು ಒಂದು ರೋಲ್ ಮಾಡ್ತಿದ್ದಾರೆ, ನಿನ್ನ ಜೊತೆಗೆ ಆ್ಯಕ್ಟ್ ಮಾಡ್ತಿದ್ದಾರೆ, ನೀನು ಅವ್ರ ಜೊತೆಗೆ ಆ್ಯಕ್ಟ್ ಮಾಡ್ತಿದ್ಯಾ? ಏನೆಲ್ಲ ಕಲ್ತ್ಕೊಂಡಿದ್ದೆ ಆ್ಯಕ್ಟಿಂಗಲ್ಲಿ?
ತುಂಬ ಕಲ್ತ್ಕೊಂಡೆ. ಯಾಕಂದರೆ ನಾನು ಫಸ್ಟು ಸುಮ್ಮನೆ ಓದ್ಬಿಟ್ಟು ಸ್ಕ್ರಿಪ್ಟ್ನ ಬಯಾಟ್ ಮಾಡ್ತಿದ್ದೆ ಗಂಟೆಗಟ್ಟಲೆ, ಅಂದರೆ like hours together I was by hearting it. But ಆಮೇಲೆ ಏನಾಯ್ತಂದರೆ ಅವರು ಒಂದೇ ಸರಿ ಸ್ಕ್ರಿಪ್ಟ್ ಓದಿದ್ರು ಒಂದಿನ, ಓದ್ಬಿಟ್ಟು ಹಂಗೆ ಮಾಡಿಬಿಟ್ರು. ನಂಗೆ ಶಾಕ್ ಆಗೋಯ್ತು, ಹೆಂಗೆ ಮಾಡಿದ್ರು ಅಂತ. ಸೊ ಆ ಥರ ಕಂಟೆಂಟ್ ಅರ್ಥ ಮಾಡ್ಕೊಂಡು ಆ್ಯಕ್ಟ್ ಮಾಡೋದು ಬೆಟರ್ ಅಂತ ನನಗನ್ಸ್ತು ಅದಾದಮೇಲಿಂದ. ಸೊ ನಾನು ಕಂಟೆಂಟ್ ಅರ್ಥ ಮಾಡಿಕೊಂಡು ನನ್ನ ತಲೆಗೆ ಹಾಕ್ಕೊಂಡು ಇನ್ಫ್ಯಾಕ್ಟ್ ನಾನು ಮಾಡ್ತಾಯಿದ್ದೆ. ಸೊ ಅದರಿಂದ ತುಂಬ ಹೆಲ್ಪ್ ಆಯಿತು. ಅವರೊಬ್ಬರಿಂದನೇ ಅಂತಲ್ಲ, ಎಲ್ಲ ಆ್ಯಕ್ಟರ್ಸು ಅಷ್ಟೇ ಅದೇ ಥರ ಮಾಡ್ತಿದ್ರು. ಸೊ ಎಲ್ಲ ಹೆಲ್ಪ್ ಆಯಿತು. ಅದು ಅಲ್ದಿರ ರಾಘು ಸರ್ ತುಂಬ ಫ್ರೆಂಡ್ಲಿ. ಸೊ ನಾನು ತುಂಬ ಹೆದ್ರುಕೊಂಡಿದ್ದೆ. ಸೊ ಅವರಿಂದ ಅದೂ ಅಷ್ಟೇ ಆರಾಮಾಗಿ ಮಾಡೋಕ್ಕಾಯ್ತು ಆ್ಯಕ್ಟಿಂಗು. ಸೊ ತುಂಬ ಫ್ರೆಂಡ್ಲಿ ಅವರು.
ಅವರಿಗೂ ನಿನ್ನ ಥರನೇ ಒಬ್ಬ ಮಗ ಇದ್ದಾನೆ. ಹಾಗಾಗಿ ಏನೆಲ್ಲ ನಿಮಗೆ ಹೇಳಿ ನಿನಗೆ ಹೇಳ್ಕೊಟ್ಟು ಪರ್ಟಿಕ್ಯುಲರ್ಗೆ ಏನೇನು ಆ್ಯಕ್ಟಿಂಗೆಲ್ಲ ಹೇಳ್ಕೊಟ್ರು, ಯಾವ ಥರ ಆ್ಯಕ್ಟ್ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ, ಹೇಗೆ ಕ್ಯಾಮ್ರಾ ಹೇಗೆ ಫೇಸ್ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ, ಹೇಗೆ?
ಅದೇನೇ ಒಂದೊಂದು ಸರಿ ನೆಲ ನೋಡ್ತಾಯಿದ್ದೆ ನಾನು. ಸೊ ಆ ಥರ ನೆಲ ನೋಡಬೇಡ, ಮತ್ತು ಏನೇನು ತಪ್ಪು ಮಾಡ್ತೀನೋ ಅದೆಲ್ಲ ಮಾಡಬೇಡ, ನಾನು ಹಿಂಗೆ ಮಾಡ್ತಿದ್ದೆ, ಸೊ ಹಿಂಗೆಲ್ಲ ಮಾಡಬೇಡ ಅಂತ ಎಷ್ಟೊಂದು ಹೇಳ್ಕೊಟ್ರು ನನಗೆ. ಸೊ
ಓಕೆ. genius mutta ಅಂತಂದರೆ ಯಾವ ಥರ ಸಿನಿಮಾ ಇದು, ನಿನ್ನ ಪಾತ್ರ ಹೆಂಗಿರುತ್ತೆ ಸಿನಿಮಾದಲ್ಲಿ?
ಅಂದರೆ ಒಬ್ಬ ಹುಡುಗ, ಅಂದರೆ ಹಳ್ಳೀಲಿ ಓದ್ತಾ ಇರೋ ಹುಡುಗ, ಸಿಂಗಲ್ ಪೇರೆಂಟ್, ಅಂದರೆ ಅಪ್ಪ ಇರಲ್ಲ, ಮತ್ತೇನು ಫೆಸಿಲಿಟೀಸೇ ಇಲ್ದಿರ, ಏನೂ ಗೊತ್ತಿಲ್ದಿರ, ಸ್ಕೂಲ್ಗೆ ಹೋಗ್ದಿರ, ದುಡ್ಡಿಲ್ದಿರ ಏನೇನು ಮಾಡ್ಬೋದು ಅನ್ನೋದೇ ಈ ಮೂವಿ. ಅಂದರೆ ಅವ್ರ ಅಮ್ಮಗೆ ರೇರ್ ಡಿಸೀಸ್ ಇರುತ್ತೆ. ಸೊ ಅದರಿಂದ ಅವ್ನು ಏನು ಫೆಸಿಲಿಟೀಸು ಇಲ್ದಿರ ಅವ್ರ ಅಮ್ಮನ ಹೆಂಗೆ ಕಾಪಾಡ್ಕೊತಾನೆ, ಬೆಂಗಳೂರು ಅಂತಲೇ ಏನು ಅಂತ ಗೊತ್ತಿಲ್ದಿರನು ಬೆಂಗಳೂರಿಗೆ ಬಂದು ಅವ್ರ ಅಮ್ಮನ ಹೆಂಗೆ ಕಾಪಾಡ್ಕೊತಾನೆ ಅನ್ನೋದೇ ಮೂವಿ ಇರೋದು.
ಹ್ಞೂ.
ಈ ಸಿನಿಮಾಗೆ ಡೈರೆಕ್ಷನ್ ಮಾಡಿದ್ದು ನಾಗಾಭರಣ ಅವರ ಪತ್ನಿ, ವೈಫ್ ಮಾಡಿರುವಂಥದ್ದು. ಹಾಗಾಗಿ ಅವರ ಡೈರೆಕ್ಷನ್ ಫಸ್ಟ್ ಸಿನಿಮಾ ಇದು. ಸೊ ಹೇಗೆ ಇದೆಲ್ಲ ಆಯಿತು ಅಂತೇಳಿ, ಯಾಕಂದ್ರೆ ನಿಮ್ಮಮ್ಮನೇ ಪ್ರೊಡ್ಯೂಸ್ ಮಾಡಿದಂಥ ಸಿನಿಮಾ ಇದು. ಹೇಗೆ ಆಯಿತು ಈ ಸಿನಿಮಾ? ನೀನೇ ಯಾಕೆ ಸೆಲೆಕ್ಟ್ ಆಗಬೇಕು ಅಂತ ಬಂತು? ಆ್ಯಕ್ಟಿಂಗ್ ಎಲ್ಲಾರು ಕಲ್ತ್ಕೊಂಡಿದ್ಯಾ ಇಲ್ಲ ಹೇಗೆ? ಹಿಂದೆಲ್ಲರೂ ಆ್ಯಕ್ಟಿಂಗ್ ಸ್ಕೂಲಿಗೆಲ್ಲ ಹೋಗಿದ್ಯಾ ಅಥವಾ ಹೇಗೆ?
ಅದು ನಾನು ಚಿಕ್ಕ ವಯಸ್ಸಿಂದ ಆ್ಯಕ್ಟ್ ಮಾಡ್ತಾಯಿದ್ದೆ ಸಂಚಾರಿಲಿ. ಅದಾದಮೇಲೆ ಏನಾಯ್ತು ಅಂದರೆ ಲಾಕ್ಡೌನಿಂದ ಸ್ವಲ್ಪ ದಿನ ಗ್ಯಾಪ್, ವರ್ಷ ಗ್ಯಾಪ್ ಆಗೋಗಿತ್ತು. ಸೊ ಅದರಿಂದ ಆ್ಯಕ್ಟಿಂಗ್ ನಂಗೆ ಕೂಡ ರೀಲ್ಸ್ ಕೂಡ ಮಾಡೋಕ್ಕಾಗ್ತಾಯಿರಲಿಲ್ಲ. ಸೊ ಮತ್ತೆ ನಂಗೆ ಆ್ಯಕ್ಟಿಂಗ್ ಅನ್ನೋದು ಬರೋಕ್ಕೆ ಬಾಪಾಗೋಗಿದೆ. ಸೊ ಅಲ್ಲಿ ತುಂಬ ಹೆಲ್ಪ್ ಆಯಿತು ನಾಗಾಭರಣ ಸರಿಂದ, ಪನ್ನಗ ಸರಿಂದ, ಮತ್ತಿನ್ನೂ ಎಷ್ಟೊಂದು ರಂಗಭೂಮಿ ಟೀಚರ್ಸ್ ಎಲ್ಲ ಬಂದಿದ್ದರು. ಸೊ ಅವರಿಂದ ತುಂಬ ಮತ್ತೆ ಹೆಲ್ಪ್ ಆಯಿತು ನಂಗೆ ಮತ್ತೆ ಆ್ಯಕ್ಟಿಂಗ್ ಕಡೆ ಬರೋದಕ್ಕೆ. ನಮ್ಮಮ್ಮ ಆ್ಯಕ್ಚುಲಿ ಮೂವಿ ಮಾಡಬೇಕಂತ ಇತ್ತು, ನನ್ನ ಹಾಕ್ಕೊಂಡು ಮಾಡಬೇಕಂತ ಇರಲಿಲ್ಲ. ನಾನು ಚಿಕ್ಕ ವಯಸ್ಸಿಂದ ತುಂಬ ಪ್ರಯತ್ನ ಪಡ್ತಿದ್ದೆ, ಅಂದರೆ ಹೇಳಿದ್ನಲ್ಲ ಎಷ್ಟೊಂದು ಕಡೆ ಟ್ರೈ ಮಾಡ್ತಿದ್ದೆ, ಸಿಕ್ಕಲಿಲ್ಲ ಅಂತ. ಸೊ ನಮ್ಮಮ್ಮಗೆ ಹೆಂಗಿರು ಚಿಕ್ಕ ಮಕ್ಕಳು ಮೂವಿ ಮಾಡಬೇಕಂತ ಇತ್ತು. ಸೊ ಹೆಂಗಿರು ನನ್ನ ಮಗನೇ ಹಾಕ್ಕೊಂಡು ಮಾಡಿಬಿಡೋಣ ಅಂತ ಅವರು ಮಾಡಿರ್ಬೋದು ಮೇ ಬಿ, ನಂಗೆ ಗೊತ್ತಿಲ್ಲ. ಅದೇ.
ಯಾವ ಸ್ಟ್ಯಾಂಡರ್ಡ್ ಓದ್ತಾ ಇದೆಯಾ ಮತ್ತು ಆ್ಯಕ್ಟಿಂಗ್ಗೆ ಬರಬೇಕು ಅಂತ ಯಾಕೆ ಅನ್ನಿಸ್ತು ನಿನಗೆ? ನೀ ಹೇಳಿದ ಚಿಕ್ಕ ವಯಸ್ಸಿಂದ ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು, ನಿಂಗೆ ಯಾರು ಇನ್ಸ್ಪೈರ್ ಅಂತ ಹೇಳಿ ಆ್ಯಕ್ಟಿಂಗಲ್ಲಿ?
ನಾನಿವಾಗ ಫಸ್ಟ್ PU ಓದ್ತಾ ಇದ್ದೀನಿ. ನನಗೆ ಏನಕ್ಕೆ ಇನ್ಸ್ಪೈರಿಂಗ್ ಅಂದರೆ ನಾನು ಚಿಕ್ಕ ವಯಸ್ಸಿಂದನೂ ಅಷ್ಟೇ, ನಮ್ಮಮ್ಮ ನಮ್ಮಪ್ಪ ಎಲ್ಲರೂ ರಂಗಭೂಮಿ ಆ್ಯಕ್ಟ್ ಮಾಡ್ತಾಯಿದ್ರು. ಸೊ ಅವ್ರ ಜೊತೆನೇ ನನಗೂ ಇಂಟ್ರೆಸ್ಟ್ ಬಂತು. ಅದಲ್ಲದೆ ನಮ್ಮ ಫ್ಯಾಮಿಲಿಲೂ ಅಷ್ಟೇ ಎಲ್ಲರೂ ಆ್ಯಕ್ಟಿಂಗಿಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಮತ್ತು ಅದೇ ಅದಾದಮೇಲೆ ಬೆಳೀತಾ ಬೆಳೀತಾ ನಾನು ತುಂಬ ಆ್ಯಕ್ಟರ್ಸ್ ಇಷ್ಟ ಆದರು, ಅದರಲ್ಲಿ ಡಿ ಬಾಸ್ ಒಬ್ಬರು. ಸೊ ಅವರು ಇನ್ಸ್ಪೈರ್ ಮಾಡಿದ್ರು ನನಗೆ ಫಿಲಮಿಗೆ ಬರೋದಕ್ಕೆ. ಯಾಕಂದರೆ ಮುಂಚೆ ನಾನು ಬರೀ ರಂಗಭೂಮಿ ಮಾಡಬೇಕು ಆ ಥರ ಇದ್ದೆ, ಬಟ್ ಅವ್ರನ್ನ ನೋಡಿದ್ಮೇಲೆ ಮೂವಿಗೆ ಬರಬೇಕಂತ ಇನ್ಸ್ಪೈರ್ ಆದೆ ಅಷ್ಟೆ.
genius ಮತ್ತು ಸಿನಿಮಾದಲ್ಲಿ ದೊಡ್ಡ ದೊಡ್ಡ ಕಲಾವಿದರು ಇದ್ದಾರೆ. ಗಿರಿಜಾ ಲೋಕೇಶ್ ಅವರಿದ್ದಾರೆ, ಪದ್ಮಜ ಅವರಿದ್ದಾರೆ, ತುಂಬ ಒಳ್ಳೊಳ್ಳೆ ಕಲಾವಿದರುಗಳು ಇದ್ದಾರೆ. ಹಾಗಾಗಿ ಅವ್ರ ಜೊತೆಗೆಲ್ಲ ಅಭಿನಯಿಸಿದ ನಿಂಗೆ ಎಷ್ಟು ಖುಷಿ ಅನ್ನಿಸ್ತು?
ತುಂಬ ಖುಷಿ ಅನ್ನಿಸ್ತು. ಯಾಕಂದರೆ ನನಗೆ ಅದು ಆ್ಯಕ್ಟಿಂಗ್ ಮಾಡುವಾಗ ಗೊತ್ತಾಗಲಿಲ್ಲ, ಯಾಕಂದರೆ ಅವ್ರ ಫ್ರೆಂಡ್ಲಿ ನೇಚರಿಂದ ಹಂಗೆ ಮಾಡಿಬಿಟ್ಟೆ ನಾನು. ಮತ್ತು ತುಂಬ ಕಾನ್ಸಂಟ್ರೇಟ್ ಮಾಡ್ತೀನಲ್ಲ ಆ್ಯಕ್ಟಿಂಗಲ್ಲಿ, ಸೊ ಗೊತ್ತಾಗಲಿಲ್ಲ. ಬಟ್ ಯಾವಾಗ ಸ್ಕ್ರೀನ್ ಮೇಲೆ ನೋಡಿದೆ ನನಗೆ ಶಾಕ್ ಆಯಿತು, ಯಾಕಂದರೆ ಇಂಥ ಆ್ಯಕ್ಟರ್ಸ್ ಜೊತೆ ಮಾಡಿದ್ನಾ ಅಂತ. ನಂಗೆ ಅದಕ್ಕೆ ತುಂಬ ಗ್ರೇಟ್ಫುಲ್. ಯಾಕಂದರೆ ಅವ್ರ ಆ್ಯಕ್ಟಿಂಗ್ ನೋಡೇ ನನಗೆ ತುಂಬ ಖುಷಿ ಆಗೋಯ್ತು. ಎಂತೆಂಥ ಆ್ಯಕ್ಟಿಂಗ್ ಮಾಡಿದ್ದಾರೆ ಮೂವಿಲಿ ಮಾತ್ರ, ಒಂದು ಸಣ್ಣ ಕ್ಯಾರೆಕ್ಟ್ರ್ ಕೂಡ ತುಂಬ ಒಳ್ಳೆ ಆ್ಯಕ್ಟ್ ಮಾಡಿದ್ದಾರೆ. ಸೊ ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಮೂವಿಲಿ. ಸೊ ಅದಕ್ಕೆ ಗ್ರೇಟ್ಫುಲ್ ನಾನು.
ಮೂವಿ ಯಾವಾಗ ರಿಲೀಸ್ ಮಾಡಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಿ ನೀವು?
9 August ಅಂತ ಹೇಳಿದ್ದಾರೆ ಡೈರೆಕ್ಟರ್, ಗೊತ್ತಿಲ್ಲ.
Thank you, thank you Shreyas.
Thanks.
So ಇದಿಷ್ಟು genius mutta ಸಿನಿಮಾದ ಕಲಾವಿದ, ಬಾಲ ಕಲಾವಿದ ಶ್ರೇಯಸ್ ಅವರ ಮಾತುಗಳು. ಕ್ಯಾಂಪರ್ಸನ್ನು ಪಳನಿ ಜೊತೆಗೆ ವಿಜಯ್ ಕಾರಕಿ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.